ಜಿಲ್ಲೆಯಲ್ಲಿ ಸ್ವಾಭಿಮಾನದೊಟ್ಟಿಗೆ ಗುರುತಿಸಿಕೊಂಡ್ರಿ.
ಆಗ ರಾಮ್ ಭಟ್ರು ಇನಾಗ್ರೇಷನ್ ಆದ ಕೂಡಲೇ ನನ್ನನ್ನೊಂದು ಹಿಡಿದು ಆಚೆ ಕರ್ಕೊಂಡೋಗಿ, ಏ ಶಕುಂತಲಾ ಶೆಟ್ಟಿಗೆ ಸೀಟ್ ಇಲ್ಲ ಅಂತೆ, ಎಂಥದ್ದು ನೀನು ಹೋಗಿ ಸ್ವಲ್ಪ ಕೈ ಹಾಕಬೇಕಲ್ಲ ಅಂತ ಹೇಳಿದ್ರು. ನಾನು 4-5 ದಿವಸ ನನಗೆ ಪ್ರೋಗ್ರಾಮ್ ಇದೆ ರಾಮ್ ಭಟ್ರೆ, ಮತ್ತೆ ಬರ್ತೇನೆ ಅಂತ ಹೇಳಿದೆ. ಆ ಪ್ರೋಗ್ರಾಮ್ಸ್ ಎಲ್ಲ ಮುಗಿದು ವಿಟ್ಲದ ಹತ್ತಿರ ನಾರಾಯಣ ಭಟ್ರು ಅಂತಿದ್ದೆ, ಅವರ ಮನೆಯ ಕಡೆಯ ಪ್ರೋಗ್ರಾಮ್. ಅಲ್ಲಿಂದ ಮತ್ತೆ ಕೇಶವ ಭಟ್ರನ್ನು ನಾನು ಪಳ್ಳತರ್ಕಕ್ಕೆ ಬಿಟ್ಟು ನಾನು ರಾತ್ರಿ ಬಸ್ ಹತ್ತಿದೆ. ಬಸ್ ಹತ್ತುವಾಗ ಅದಕ್ಕಿಂತ ಮೊದಲು BT Narayana ಭಟ್ರು ಅವರು ಇವರೆಲ್ಲ ಸಿಕ್ಕಿದ್ರು ನನಗೆ. ಅವರು ಅಂದರೆ ಪ್ರಭಾಕರ್ ಭಟ್ರು ಇದನ್ನು ಹ್ಯಾಂಡಲ್ ಮಾಡ್ತಾ ಇದ್ದಾರೆ ಮತ್ತು ಪ್ರಭಾಕರ್ ಭಟ್ರೆ ಬೇಡ ಅಂತ ಹೇಳ್ತಾ ಇದ್ದಾರೆ ಅಂತ ಸ್ಪಷ್ಟತೆ ಬಂತು. ಹಾಗೆ ನಾನು ರಾಮ್ ಭಟ್ರು ನನಗೆ ಹೇಳಿದರು, ಒಮ್ಮೆ ಹೋಗಿ ಜಯದೇವರಿಗೆಲ್ಲ ಮಾತನಾಡಿ ಬಾ ಅಂತ. ಸೊ ನಾನು ಹೋಗಿ ಜಯದೇವರಿಗೆ ಮಾತನಾಡಿದೆ. 67 ನಾನು ಫೀಡ್ಬ್ಯಾಕ್ ತಗೊಂಡು ಹೋಗಿದ್ದೆ. 67 ಗ್ರಾಮ ಸಮಿತಿಗಳಲ್ಲಿ 63 ಗ್ರಾಮ ಸಮಿತಿಗಳು ಶಕುಂತಲಾ ಶೆಟ್ಟರ ಪರವಾಗಿದೆ ಮತ್ತು ನಿರ್ಣಯ ಆಗಿದೆ. ಮತ್ತು ಶಕುಂತಲಾ ಶೆಟ್ಟಿ ಬೇಡ ಅಂಥೇಳಿ ಹಳೆಯ ಕಾರ್ಯಕರ್ತರು ಯಾರಲ್ಲಿ ಇಲ್ಲ. So Shakuntala Shetty is better. ಹಾಗಾಗಿ ಇದು ಏನು ಮತ್ತು ಯಾಕೆ ಸಂಘ ಕೈ ಹಾಕ್ತದೆ, ಇದನ್ನು ಸ್ವಲ್ಪ ಕೂಲಂಕುಷವಾಗಿ ಚರ್ಚೆ ಮಾಡಬೇಕು ಅಂತ ಹೇಳಿದೆ. ಇದಕ್ಕಿಂತ ಮೊದಲು ಏನಾಯಿತು, ಒಂದು ಬೈಠಕ್, ಈ ವಂದೇ ಮಾತಮೇನ ಶತಮಾನೋತ್ಸವದ ದೃಷ್ಟಿಯಿಂದ ಒಂದು ಬೈಠಕ್ ಆಗಿತ್ತು ಬೆಂಗಳೂರಲ್ಲಿ. ಅದು ಈ ಪಳ್ಳತರ್ಕ ಕೇಶವ ಭಟ್ರ ಪ್ರೋಗ್ರಾಮ್ ಮುಗಿಸಿದ ನನ್ನ ತಕ್ಷಣ ನನಗೆ ಬರಲಿಕ್ಕೆ ಹೇಳಿದರು. ಹಾಗೆ ಹೋಗಿದ್ದೆ. ಅಲ್ಲಿ ಎಲ್ಲ ಆಗಿ ಇನ್ನೇನಾದ್ರು ಚುನಾವಣೆಯ ಸಮಸ್ಯೆ ಇದ್ದರೆ ಮತ್ತೆ ಮಧ್ಯಾಹ್ನ ನಂತರ ಮಾತನಾಡುವ ಅಂತ ಹೇಳಿದರು. ಮತ್ತು ಅವರವರ ಕ್ಷೇತ್ರದ ವರದಿ ಕೊಡಿ ಅಂತ ಹೇಳಿದರು. ಸಂತೋಷರು ಎದ್ದು ನಿಂತು, ಸಂತೋಷ್ BL Santosh ಎದ್ದು ನಿಂತು BJPಯದ್ದೆಲ್ಲ ಕ್ಯಾಂಡಿಡೇಟ್ ಫೈನಲ್ ಆಗಿದೆ, ಏನು ಸಮಸ್ಯೆ ಇಲ್ಲ ಅಂತೇಳಿ ಅವರು ಅವರ ವರದಿ ಎಲ್ಲ ಕೊಟ್ಟು ಆಗ ಸಂಘಟನೆಗಾರ ನನ್ನ ಸ್ಥಾನದಲ್ಲಿ ಅವರಿದ್ದರು,
ಅವರು ಯಾವ ಜವಾಬ್ದಾರಿಲಿದ್ದರು ಆಗ? ರಾಜ್ಯ.
ಅವರು ಕೂತರು. ನಾನು ಎದ್ದೆ. ನಾನು ಎದ್ದಾಗ ಅನೇಕರ ಮುಖ ಇದಾಯಿತು, ಪ್ರಭಾಕರ್ ಭಟ್ರು ಇವರದ್ದೆಲ್ಲ. ನಾನು ಎದ್ದು ಗೆರಟೆ ಸಾರು, ಪಳ್ಳತಡ್ಕ ಕೇಶವ ಭಟ್ರು ಗೆರಟೆ ಸಾರಿನಿಂದ ಅಲ್ಸರ್ ಗುಣ ಆಗ್ತದೆ ಇದನ್ನು ಹೇಳಿದರು. ಅದು ಬಹಳ ಪಾಪ್ಯುಲರ್ ಆಗಿತ್ತು ಅದು. ಮತ್ತು ಒಂದು ಕೆಲವು ಔಷಧಿಗಳೆಲ್ಲ ಅದನ್ನು ಪ್ರೆಸೆಂಟ್ ಮಾಡಿದೆ. ಹೀಗೆ ಒಂದು ಇದು ಸಹಕಾರ ಇದು ಕಿಸಾನ್ ಸಂಘದಿಂದ ಆಹಾರದ ಭದ್ರತೆಯ ದೃಷ್ಟಿಯಿಂದ ಇದೊಂದು ಕಾರ್ಯಕ್ರಮ ಮಾಡಿದ್ದೇವೆ, ತುಂಬ ಪಾಪ್ಯುಲರ್ ಆಗ್ತಾಯಿದೆ ಅಂತೇಳಿ ನಾನು ಕೂತೆ. ಆಗ ದುಗ್ಗು ಲಕ್ಷ್ಮಣ ಇವರೆಲ್ಲ ಬಂದರು, ನೀವು ಯಾಕೆ ಪುತ್ತೂರಿಂದ ಎತ್ತಲಿಲ್ಲ ಅಂತ ಹೇಳಿದರು. ನಾನೀಗ ಕಿಸಾನ್ ಸಂಘ ಮಾರಾಯ, BJP ಅಲ್ಲ ಅಂತ ಹೇಳಿದೆ ನಾನು. ಹಾಗೆ ಅದು ಮುಗೀತು. ಮುಗಿದ ಕೂಡಲೇ ನನ್ನನ್ನು ವಾಪಸ್ಸು ಊಟ ಮುಗಿದ ಕೂಡಲೇ ಕೆಲವರು ಕರೆದ್ರು, ಸಂತೋಷ ಇದ್ದು ನೀವು ರಾಮ್ ಭಟ್ರೊಟ್ಟಿಗೆ ಹೋಗಬಾರ್ದು ಹೇಳಿದರು.
ನಾನು ರಾಮಭಟ್ರ ಒಟ್ಟಿಗೆ, ನನಗೆ ಕಿಸಾನ್ ಸಂಘದ ಜಾಬ, BJPದಲ್ಲ, ಬಟ್ ರಾಮಭಟ್ರೊಟ್ಟಿಗೆ ಹೋಗಬೇಕಾ ಬೇಡ ಅಂತ ನಾನು ನಿಶ್ಚಯ ಮಾಡೋದು. ಯಾಕಂದರೆ ರಾಮಭಟ್ರ ಒಟ್ಟಿಗೆ, ರಾಮಭಟ್ರು ಅಂತ ಹೇಳಿದರೆ ಅವರನ್ನು ವಿಶ್ಲೇಷಣೆ ಮಾಡುವಷ್ಟು ನೀವು ಯಾರು ಇಲ್ಲ ಅಂತ ಹೇಳಿ ಹೀಗೇನೆ ಕೇಳ್ತಾರೆ. ಮತ್ತು ನನ್ನ ಸಂಬಂಧ ಮತ್ತು ರಾಮಭಟ್ರ ಸಂಬಂಧ ಅದು ಬೇರೆ.
ಹ್ಞೂ
ಅವರು ಮನೆಯಲ್ಲಿ ಕೂತಾಗ ಅವರನ್ನು ತಂದು ಜಿಲ್ಲಾಧ್ಯಕ್ಷ ಮಾಡಿ ಪಾರ್ಟಿಗೆ ಒಂದು ಮತ್ತೊಂದು ದಿಕ್ಕು ಕೊಟ್ಟದ್ದು ಆಗ ಅದೆಲ್ಲ ನನಗಿದೆ ಅಲ್ಲ ಅಂತ ಹೇಳಿದೆ ನಾನು.
ಹ್ಞೂ
ಅಷ್ಟು ನಿಂತಿದ್ದದು. ಮತ್ತೆ ಹೋಗಿ ಇವರನ್ನು ಕಂಡೆ, ಜಯದೇವರನ್ನು ಮತ್ತು ಎರಡು ಇದಾಗಿ ಜಯದೇವರನ್ನು ಮತ್ತು ನರಹರಿಯವರು.
ಯಾರನ್ನು? ಹ್ಞೂ ಹ್ಞೂ
ಜಯದೇವರು ಕೇಳಿಕೊಂಡು ಅವರದ್ದು ಸ್ವಭಾವ ಅದು, ಅಚ್ಚಾ ಅಂತ ಕಳಿಸಿದರು. ನರಹರಿಯವರು ಹಾಗೆ ಹೇಳಲಿಲ್ಲ, ಯಾಕೆ ಅವರೆಲ್ಲ ಕೈ ಹಾಕ್ತಾರೆ, ಪಾರ್ಟಿ ಕಟ್ಟಿದ್ದು ನೀನಲ್ಲ ಮಾರ್ರೆ ಅಲ್ಲಿ. ಓಕೆ, ನರಹರಿಯವರು ನಾನು MLC ಇರುವಾಗ ಅವರು ಸಹ MLC ಇದ್ದರು. ನೀವು ಯಾಕೆ ಓನಿಂಗ್ ಮಾಡೋದಿಲ್ಲ ಇದನ್ನೆಲ್ಲ, ಹೋಗಿ ಪ್ರಭಾಕರ್ ಭಟ್ರಿಗೆ ದಬಾಯಿಸಿ, ಇದೇ ಶಬ್ದವನ್ನು ಬಳಸಿದರು. ಅವ್ರಿಗೆ ಕೈ ಹಾಕೋದು ಬೇಡ ಅಂತ ಹೇಳಿ.
ಹ್ಞೂ
ನಾನು ಅಷ್ಟರವರೆಗೆ ಅದಕ್ಕೆಲ್ಲ ತಲೆ ಹಾಕಲೇ ಇರಲಿಲ್ಲ. ನನಗೆ ಸಹ ಒಮ್ಮೆ ಅನಿಸಿತ್ತು, ಹೌದಲ್ವಾ, ನೇರ ಹೇಳೋದು ಒಳ್ಳೆಯದಲ್ವ. ಹಾಗೆ ಹೋಗಿ ಅವರಿಗೆ ನೇರ ಹೇಳಿದೆ, ನೀವು ಇದಕ್ಕೆ ಕೈ ಹಾಕಬಾರದು. ಅದು ಸ್ವಲ್ಪ ಅವರಿಗೆ ರೇಗಿತ್ತು, ಸ್ವಲ್ಪ ಜೋರಾಯಿತು. ಹಾಗೆ ಅಲ್ಲ, ಮನೆಗೆ ಅವರ ಆಫೀಸಿಗೆ ಫೋನಲ್ಲಿ ಬರ್ತೇನೆ ಅಂತ ಹೇಳಿದೆ.
ನೀವು ಫೋನಲ್ಲಿ ಹೇಳಿದ್ದ?
ನನಗೆ ಟೈಮ್ ಇಲ್ಲ ಹೇಳಿದರು. ಟೈಮ್ ಇಲ್ಲದ್ರೆ ಟೈಮ್ ಮಾಡುವಿ ಅಂತ ಹೇಳಿದೆ. ನನಗೆ ಸಕಲೇಶ್ವರಕ್ಕೆ ಹೋಗ್ಲಿಕ್ಕೆ ಉಂಟು, ಅರ್ಧ ಗಂಟೆಗೆ ಬಿಟ್ಟು ಹೋಗಿ, ನಾನು ಅರ್ಧ ಗಂಟೆ ಮಾತಾಡೋದು ಅಷ್ಟೇ ಹೇಳಿದೆ.
ಹ್ಞೂ
ಹೀಗಾಗಿ ಸ್ವಲ್ಪ ಜೋರಾಯಿತು ಅವರಿಗೆ. ಕಡೆಗೆ ಯಾರು ನೀನು ಅಂತ ಹೇಳುವಲ್ಲರಿಗೆ ಬಂದರು.
ಹ್ಞೂ
ಬಟ್ ನಾನು ಕಟ್ತೇನೆ ಹಾಗೆ ಹೀಗೆ ಬಿಟ್ಟರು.
ಹ್ಞೂ
ಸೊ ನಾನು ಮತ್ತೆ ಅದನ್ನಷ್ಟನ್ನು ವರದಿ ಮಾಡಿದೆ, ನಾನು ಸೈಲೆಂಟ್ ಆದೆ. ಒಂದು ಹಂತದಲ್ಲಿ ರಾಮ್ ಭಟ್ರು ಕರೆದರು, ನಾನು ಮಾಡುವ ಫೈಟ್ ಸರಿ ಇದೆ ಅಲ್ವಾ ಅಂತ ಹೇಳಿದರು. ಎಲ್ಲ ಪಾರ್ಟಿಯ ವರ್ಕರ್ಸಿನ ದೃಷ್ಟಿಯಿಂದ ಸರಿ ಇದೆ, ಈ ವಯಸ್ಸಿನಲ್ಲಿ ನನ್ನನ್ನು ಒಬ್ಬನನ್ನೇ ಬಿಟ್ಟು ಹೋಗ್ತೀಯಾ ಕೇಳಿದರು. ನಾವು ಒಟ್ಟಿಗೆ ಅವರು ಜಿಲ್ಲಾ ಅಧ್ಯಕ್ಷ, ನಾನು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಒಂದು ಕಾಲಘಟ್ಟದಲ್ಲಿ ಪಾರ್ಟಿಗೆ ಮತ್ತೊಮ್ಮೆ ಚಿಂತನೆಯ ಅವಶ್ಯಕತೆ ಇತ್ತು, ಅದಕ್ಕೆ ಅವರನ್ನು ಮಾಡಿದ್ದೆ, ಒತ್ತಾಯ ಮಾಡಿ.
ಹ್ಞೂ
ಹಾಗಾಗಿ ನಮ್ಮ ಆತ್ಮೀಯತೆ ಹಾಗೆ ಇತ್ತು. ಯೋಚನೆ ಮಾಡ್ತೇನೆ ಹೇಳಿದೆ. ಮತ್ತೊಮ್ಮೆ ಪುನಃ ಕರೆದರು, ಏನು ಮಾಡಬೇಕು ನಾನು ಅಂತ. ಎಲ್ಲ ಹಳೆಯ ಕಾರ್ಯಕರ್ತರನ್ನು ಕರೀರಿ, ಭಾಜಪದ ಕಾರ್ಯಕರ್ತರನ್ನು ಕರೀರಿ, ಏನು ಮಾಡಬೇಕು ಅಂತ ನಿಶ್ಚಯ ಮಾಡಿ ಹೇಳಿದೆ.
ಹ್ಞೂ
ನಾನು ವೇದಿಕೆ ಹತ್ತಿರಲಿಲ್ಲ. ಹಾಗೆ ಎಲ್ಲ ಆಗಿ ಎರಡು ಸಲ ಆಗಿ ಸ್ವಾಮಿಯಲ್ಲಿ, ಅದಕ್ಕಿಂತ ಮೊದಲು ರಾಘವೇಂದ್ರ ಮಠದಲ್ಲಿ ಸೇರಿ ಎಲ್ಲರೂ ಒಕ್ಕೊರ್ಲೆಯಿಂದ ಶಕುಂತಲ ಶೆಟ್ಟಿ ಆಗಬೇಕು ಅಂತ ತೀರ್ಮಾನ ತಗೊಂಡ್ರು. ಅದಾಗಿ ಸ್ವಾಮಿಯಲ್ಲಿ ಎಲ್ಲ ಹಳೆ ಕಾರ್ಯಕರ್ತರು ಎಲ್ಲರೂ ಬರಬೇಕು ಅಂತ ಹೇಳಿ ಒಂದು ಬೈಠಕ್ ಕರೀತು. ಅದರಲ್ಲಿ ಸುಮಾರು 3000 ಜನ ಸೇರಿದ್ದಾರೆ ಶಕುಂತಲ ಶೆಟ್ಟಿ ಆಗಬೇಕು ಅಂತ.
ಹ್ಞೂ
ಸೊ ಅಲ್ಲಿ ಎಲ್ಲ ಪ್ರೆಸೆಂಟ್ ಮಾಡಿದರು. ರಾಮ್ ಭಟ್ರು, ನಾನು ಕೆಳಗೆ ಕೂತ್ಕೊಂಡಿದ್ದೆ, ನಾನು ನಮ್ಮ ಪ್ರೆಸ್ ಗ್ಯಾಲರಿ ಹತ್ತಿರ ಕೂತ್ಕೊಂಡಿದ್ದೆ.
ಹ್ಞೂ
ರಾಮಭಟ್ರಿಗೆ ಅದು ಕೊಟ್ಟದ್ದು ಉತ್ತರಗಳೆಲ್ಲ ಅಂದರೆ ಸಮಾಧಾನಕರ ಆಗುವ. ಅವರು ಎದ್ದು ವಿನಯಚಂದ್ರರು ನಾನು ಸಂಘದ ಹಿರಿಯರಲ್ಲಿ ಮಾತನಾಡಲಿಕ್ಕೆ ಹೇಳಿದ್ದೆ, ಅವರು ಮಾತನಾಡಿದ್ದಾರೆ, ಏನು ಅಂತ ಒಮ್ಮೆ ಹೇಳಿ ಅಂತೇಳಿ. ಹಾಗೆ ನನ್ನ ಇನ್ವಾಲ್ವ್ಮೆಂಟ್ ಸ್ಟಾರ್ಟ್
ಹ್ಞೂ
ಆಯಿತಾ. ಹಾಗೆ ಏನು ಮಾಡಬೇಕು, ಕಾರ್ಯಕರ್ತರೆಲ್ಲ ದೊಡ್ಡ ಸಂಖ್ಯೆಯಲ್ಲಿ ಅವರ ಪರ, ಶಕುಂತಳಾ ಶೆಟ್ಟಿ ಪರ. ಕಡೆಗೆ ಅದು ಹಣ ಬಂತು ತುಂಬ ದೊಡ್ಡ ಮೊತ್ತ. ಅದರಿಂದಾಗಿ ಅದು ಮತ್ತೆ ಶಕುಂತಳಾ ಶೆಟ್ಟರು ಸೋತರು. ಸುಮಾರು 17 ಕೋಟಿ ಬಂದಿದೆ.
ಓ, ಆ ಚುನಾವಣೆಯಲ್ಲಿ.
ಅದರ ಪರಿಣಾಮ ಇವತ್ತು BJP ತಿಂತಾ ಇದೆ.
ಅಲ್ಲ, ಆದರೆ ಶಕುಂತಳಾ ಶೆಟ್ಟರು ಬೇಡ ಅಂತೇಳಿ ಇವರು ಪ್ರಭಾಕರ್ ಭಟ್ರು ಯಾಕೆ ತೀರ್ಮಾನ ಮಾಡಿದರು?
ಶೋಭಾ ಕರಂದ್ಲಾಜೆ
ಇವರು ಆದರೆ ಅಲ್ಲಿ ಅವರಿಗೆ ಸ್ಥಾನ ಸಿಗೋದಿಲ್ಲ ಅಂತೇಳಿ.
ಸೀನಿಯರ್ ಶಕುಂತಲಾ ಆಗ್ತಾರೆ.
ಹಾಗೆಯಾ?
ಅವರಿಗೆ ಮಿನಿಸ್ಟ್ರು ಅವರದ್ದೇ ಇತ್ತು, ಅವರ ಹೆಸರಿತ್ತು ಸದಾನಂದರ ಕಾಲಘಟ್ಟದಲ್ಲಿ.
ಹ್ಞೂ
ಅದನ್ನು ಡ್ರಾಪ್ ಮಾಡಿಸಿದ್ದ ಹಾಗೆ ಅದನ್ನು ನಾಗರಾಜ್ ಶೆಟ್ಟರಿಗೆ ಕೊಟ್ಟದ್ದು.
ಹ್ಞೂ ಹ್ಞೂ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Indian Computer Academy, learn from the experts. ಅತ್ಯುತ್ತಮ ಉದ್ಯೋಗಾವಕಾಶಕ್ಕಾಗಿ ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ನೆಟ್ವರ್ಕಿಂಗ್ ಕೋರ್ಸ್ಗಳು. ಈ ಕೋರ್ಸಿನ ಪ್ರಯೋಜನಗಳು: 3 ತಿಂಗಳ ಇಂಟರ್ನ್ಶಿಪ್ ಮತ್ತು ತರಬೇತಿ ಮುಗಿದ ಕೂಡಲೇ ತ್ವರಿತ ಉದ್ಯೋಗ ಅವಕಾಶ. ಕೇವಲ 4ರಿಂದ 6 ತಿಂಗಳ ಕೋರ್ಸ್ ಅವಧಿಗಳು. ವಿದ್ಯಾರ್ಹತೆ SSLC ಅಥವಾ ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ ಮುಕ್ತ ಅವಕಾಶ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ 08242241314, mobile 7848820414. Indian Computer Academy, 2ನೇ ಮಹಡಿ, ಅನ್ನಪೂರ್ಣೇಶ್ವರಿ ಬಿಲ್ಡಿಂಗ್, ಪಂಪ್ವೆಲ್, ಮ್ಯಾಂಗಳೂರು. 2005ರಲ್ಲಿ ಆರಂಭಗೊಂಡಿರುವ ಶಿಕ್ಷಣ ಸಂಸ್ಥೆ ಇಂಡಿಯನ್ ಕಂಪ್ಯೂಟರ್ ಅಕಾಡೆಮಿ.
Kaveri Garments sullia ದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, sullia. Phone number 7760190562. ಭಾನುವಾರವೂ ತೆರೆದಿರುತ್ತದೆ.